Welcome to my channel. ಅಜ್ಜಿ ಪ್ರಾಣ ಪಕ್ಷಿ ಹೋಗುತ್ತೆ ಎಂದುಕೊಂಡಿದ್ದ ಜಯಂತ್ಗೆ ಇದೀಗ ಶಾಕಿಂಗ್ ಸುದ್ದಿಯೊಂದು ಬಂದಿದೆ. ಇದನ್ನು ಕೇಳಿದ ಜಯಂತ್ಗೆ ಮನಸ್ಸಲ್ಲಿಯೇ ಬಹಳ ಭಯ ಆವರಿಸುತ್ತದೆ. ಜಯಂತ್ಗೆ ಮೊದಲಿನಿಂದಲೂ ಆತನ ಗೆಳೆಯ ಹೇಳುತ್ತಲೇ ಇದ್ದ, ಎಲ್ಲ ವಿಚಾರವನ್ನು ಜಾನ್ವಿಯವರ ಬಳಿ ಹೇಳಿಬಿಡು, ಇಲ್ಲವಾದರೆ ನೀನು ಖಂಡಿತವಾಗಿಯೂ ಜಾನ್ವಿಯವರನ್ನು ಕಳೆದುಕೊಂಡು ಬಿಡುತ್ತೀಯ ಎಂದಿದ್ದ. ಆದರೆ ಜಯಂತ್ ಗೆಳೆಯನ ಮಾತನ್ನು ಕೇಳದೆ ಆತನನ್ನು ಮನೆಯಿಂದ ಹೊರಗೆ ಹಾಕಿಬಿಡುತ್ತಾನೆ. ಇದೆಲ್ಲವನ್ನ ಗುಟ್ಟಾಗಿ ಆಲಿಸುತ್ತಿದ್ದ ಅಜ್ಜಿಯ ಪ್ರಾಣ ತೆಗೆಯಲು ಜಯಂತ್ ಹಿಂದೆ ಮುಂದೆ ನೋಡಲಿಲ್ಲ. ಅಜ್ಜಿ ಪ್ರಜ್ಞೆ ತಪ್ಪಿದ್ದನ್ನು ನೋಡಿ ಜಯಂತ್ ಅಲ್ಲಿಂದ ಪರಾರಿಯಾಗಿರುತ್ತಾನೆ. ಜಾನ್ವಿ ತನ್ನ ಅಜ್ಜಿಯ ಬಳಿ ಮಾತನಾಡಲು ಬಂದಾಗ ಅಜ್ಜಿಗೆ ಪ್ರಜ್ಞೆ ಇಲ್ಲದಿದ್ದನ್ನು ಕಂಡು ಗಾಬರಿಗೊಂಡು ಜಾನ್ವಿ ಆಸ್ಪತ್ರೆಗೆ ದಾಖಲು ಮಾಡುತ್ತಾಳೆ. ಈ ವಿಚಾರವನ್ನು ತಂದೆ ತಾಯಿ ಹಾಗೂ ಮನೆ ಮಂದಿಗೆ ತಲುಪಿಸುತ್ತಾಳೆ. ಇತ್ತ ಜಯಂತ್ ಮನಸ್ಸಿನಲ್ಲಿಯೇ ಬಹಳಷ್ಟು ಖುಷಿ ಪಡುತ್ತಾನೆ. ಅಜ್ಜಿ ಬದುಕುವುದಿಲ್ಲ ಎಂದು ಜಯಂತ್ ಅಂದುಕೊಂಡಿದ್ದ. ಆದರೆ ಜಯಂತ್ ಅಂದುಕೊಂಡಿದ್ದು ಒಂದು, ಅಲ್ಲಿ ಆದದ್ದು ಇನ್ನೊಂದು. ಭಾವನ ಕೂಡ ತನ್ನ ಅಜ್ಜಿಗೆ ಹುಷಾರಿಲ್ಲ ಎಂದು ತಿಳಿದು ಗಾಬರಿಯಿಂದ ಆಸ್ಪತ್ರೆಗೆ ಬರುತ್ತಾಳೆ. ಅಜ್ಜಿಗೆ ಏನಾಗಿದೆಯೋ ಏನೋ ಎನ್ನುವ ಸಣ್ಣ ಅಳುಕು ಭಾವನೆಗೆ ಇರುತ್ತದೆ. ಸಿದ್ದೇಗೌಡರು ಹಾಗೂ ಭಾವನ ಮನೆಯಿಂದ ಹೊರಡುವ ವೇಳೆ ಅವರನ್ನು ತಡೆಯಲು ಸಿದ್ದೇಗೌಡರ ತಾಯಿ ಪ್ರಯತ್ನ ಪಟ್ಟರು. ಆದರೆ ರೇಣುಕಾ ಮಾತಿಗೆ ಆತನ ಮಗನೇ ಬೆಲೆ ಕೊಡಲಿಲ್ಲ. ಭಾವನೆಗೆ ಅತ್ತೆಯ ಮಾತಿನಿಂದ ಬಹಳಷ್ಟು ನೋವಾಗಿದ್ದರೂ ಕೂಡ ತನ್ನ ಅಜ್ಜಿಯನ್ನು ನೋಡಲೇಬೇಕು ಎನ್ನುವ ಕಾರಣಕ್ಕಾಗಿ ಆಸ್ಪತ್ರೆಗೆ ಓಡೋಡಿ ಬರುತ್ತಾಳೆ. ಇತ್ತ ಸಂತೋಷ್ಗೆ ಆತನ ಬಗ್ಗೆಯೇ ಚಿಂತೆ. ಮನೆಯಲ್ಲಿ ಯಾರು ಇರಲಿ ಯಾರು ಹೋಗಲಿ ಆತನಿಗೆ ಸಂಬಂಧವೇ ಇಲ್ಲ. ಆತನಿಗೆ ಹಣ, ಆತ ಮನೆ ಕಟ್ಟುವ ವಿಚಾರ, ಹಾಗೆಯೇ ಆತನ ಹೆಂಡತಿ ಮಕ್ಕಳು ಇಷ್ಟು ವಿಚಾರಗಳು ಆತನ ತಲೆಯಲ್ಲಿ ಕೊರೆಯುತ್ತಿರುತ್ತದೆ ವಿನಃ ಅಜ್ಜಿಗೆ ಕಷ್ಟ ಆಗಿದೆ, ಬದುಕುತ್ತಾರೋ ಇಲ್ಲವೋ ಎನ್ನುವುದೇ ಗೊತ್ತಿಲ್ಲ. ಹೀಗಿದ್ದರೂ ಅವರನ್ನು ನೋಡಲು ಆಸ್ಪತ್ರೆಗೆ ಕೂಡ ಸಂತೋಷ್ ಹೋಗಲಿಲ್ಲ. ಆಸ್ಪತ್ರೆಗೆ ಹೋದರೆ ಎಲ್ಲಿ ಹಣವನ್ನು ತಾನೇ ಪಾವತಿ ಮಾಡಬೇಕೋ ಎನ್ನುವ ದೃಷ್ಟಿಯಿಂದ ಸಂತೋಷ್ ಮನೆಯಲ್ಲಿಯೇ ಇರುತ್ತಾನೆ. ಗಂಡನಿಗೆ ಅದೆಷ್ಟು ಬುದ್ಧಿ ಹೇಳಿದರೂ ವೀಣಾ ಮಾತನ್ನು ಸಂತೋಷ್ ತಲೆಗೆ ಹಾಕಿಕೊಳ್ಳುವುದೇ ಇಲ್ಲ. ಇತ್ತ ಅಜ್ಜಿ ಬದುಕುವುದೇ ಇಲ್ಲ ಎಂದುಕೊಂಡಿದ್ದ ಜಯಂತ್ಗೆ ಶಾಕ್ ಆಗಿದೆ. ಡಾಕ್ಟರ್ ಬಹಳ ಖುಷಿಯಿಂದಲೇ ಆಗಮಿಸಿ ಅಜ್ಜಿಗೆ ಪ್ರಜ್ಞೆ ಬಂದಿದೆ, ಅವರು ಬಹಳಷ್ಟು ರಿಕವರಿ ಆಗಿದ್ದಾರೆ ಎಂದು ತಿಳಿದು ಮನೆ ಮಂದಿ ಖುಷಿ ಪಡುತ್ತಾರೆ. ಅಜ್ಜಿಯನ್ನು ನೋಡಲು ಎಲ್ಲರೂ ಓಡೋಡಿ ವಾರ್ಡ್ಗೆ ಹೋಗುತ್ತಾರೆ. ಅಜ್ಜಿ ಒಮ್ಮೆಲೆ ಎಲ್ಲರ ಮುಖ ನೋಡಿ, ಜಯಂತ್ ಒಳ್ಳೆಯವನಲ್ಲ, ಒಳ್ಳೆತನದ ಮುಖವಾಡ ತೊಟ್ಟ ರಾಕ್ಷಸ, ಆತನೇ ನನ್ನನ್ನು ಕೊಲ್ಲಲು ಪ್ರಯತ್ನಪಟ್ಟ, ಆತ ಒಳ್ಳೆಯವನಲ್ಲ ಎಂದು ಹೇಳಿದಾಗ ಎಲ್ಲರಿಗೆ ಬಹಳ ಶಾಕ್ ಆಗುತ್ತದೆ. ಮನೆ ಮಂದಿ ಎಲ್ಲ ಗಾಬರಿಯಿಂದ ಜಯಂತ್ನ ಮುಖವನ್ನು ನೋಡುತ್ತಾರೆ.